ದೈಹಿಕ ಹಾಗೂ ಮಾನಸಿಕ ನೆಮ್ಮದಿಗೆ ಕ್ರೀಡಾಕೂಟಗಳು ಸಹಕಾರಿಯಾಗಿದ್ದು, ಇಂದಿನ ಯುವಜನತೆ ಹೆಚ್ಚಾಗಿ ಕ್ರೀಡಾಕೂಟಗಳಲ್ಲಿ ಹೆಚ್ಚಾಗಿ ಭಾಗವಹಿಸಬೇಕು ಎಂದು ಯುವ congress ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಕ್ಷಾ ರಾಮಯ್ಯ ತಿಳಿಸಿದರು. ಗುಡಿಬಂಡೆ ಪಟ್ಟಣದಲ್ಲಿ ರಕ್ಷಾ ರಾಮಯ್ಯ ಅಭಿಮಾನಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ siddaramaiah ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರೀಡೆಗಳಲ್ಲಿ ಯುವಕರು ಹೆಚ್ಚಾಗಿ ಭಾಗವಹಿಸಬೇಕು, ಅದರಿಂದ ಆರೋಗ್ಯ ಹಾಗೂ ಮಾನಸಿಕ ನೆಮ್ಮದಿ ಸಾಧ್ಯ. ಜೊತೆಗೆ ಯುವಕರಲ್ಲಿ ಸ್ನೇಹಭಾವ ಸಹ ಬೆಳೆಯುತ್ತದೆ. ಪ್ರತಿಯೊಬ್ಬರೂ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕು. ರಾಜ್ಯ ಸರ್ಕಾರ ಸಹ ಮಂಡನೆ ಮಾಡಿದ ಬಜೆಟ್ನಲ್ಲಿ ಯುವಕರಿಗೆ ಹೆಚ್ಚು ಆದ್ಯತೆ ನೀಡಿದೆ. ಆದರೆ ಕೇಂದ್ರ ಸರ್ಕಾರ ಮಾತ್ರ ಉದ್ಯೋಗ ಸೃಷ್ಟಿಸುತ್ತೇವೆ ಎಂದು ಹೇಳಿ ಯುವಕರಿಗೆ ಮೋಸ ಮಾಡಿದೆ. ಮುಂದಿನ 4 ವರ್ಷಗಳಲ್ಲಿ congress ಸರ್ಕಾರ ರಾಜ್ಯದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾಜ್ಯದ ಪ್ರತಿಯೊಬ್ಬರನ್ನು ಸಬಲರಾಗುವ ಕೆಲಸ ಮಾಡುತ್ತದೆ ಎಂದರು.
ಎಜುಕೇಶನ್ ಬಿಟ್ಟು, ಎಜುಕೇಶನ್ ಒಂದ್ ಕಡೆ ಆದಾಗ ಸ್ಪೋರ್ಟ್ಸ್ ಪ್ರೋಗ್ರಾಮ್ಗಳು, ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಯಾವುದೇ ಒಂದು ರೀತಿಯ ಒಂದು ಕ್ರೀಡಾಪಟುಗಳಿದ್ರು ಅದ್ರ ಮುಖಾಂತರ ಯುವಕರ ಒಂದು ಆಲ್ರೌಂಡ್ ಡೆವಲಪ್ಮೆಂಟ್ ಆಗುತ್ತೆ. ನಮ್ಮ ಮಾನ್ಯ ಶಾಸಕರಾದ ಶ್ರೀ ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡ್ರಪ್ಪ, ಇನ್ಫಾರ್ಮ್ ಮಾಡಿ ಪರ್ಮಿಷನ್ ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪ್ರೈವೇಟ್ ಜಾಗನ ಬುಕ್ ಮಾಡಿಕೊಂಡು ನಮ್ಮ ಯುವಕರು, ನಮ್ಮ ರಾಜೇಶ್ ಅವರು, ನಮ್ಮ ಮಂಜು ಅವರು, ನಮ್ಮೆಲ್ಲ ನಮ್ಮ ಯುವಕರು ಬಹಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇಲ್ಲಿ ಗುಡಿಬಂಡೆಗೆ ಒಂದು ಸ್ಪೋರ್ಟ್ಸ್ ಗ್ರೌಂಡು ಸ್ವಲ್ಪ ಕಮ್ಮಿನೂ ಇದೆ. ನಮ್ಮ ಮಾನ್ಯ ಶಾಸಕರು ಇದನ್ನ ಆಗ್ಲೇ ಅಪ್ರೂವಲ್ಗೂ ರೆಡಿ ಮಾಡಿಕೊಂಡು ಒಂದು ಜಾಗನೂ ತೋರಿಸಿ ಆದಷ್ಟು ಬೇಗ ನಮ್ಮ ಗುಡಿಬಂಡೆಗೆ ಒಂದು ಒಳ್ಳೆ ಸ್ಪೋರ್ಟ್ಸ್ ಗ್ರೌಂಡ್ ಬರುತ್ತೆ ಅಂತ ನಾವೆಲ್ಲ ನಂಬಿದ್ದೀವಿ. ಅವರ ಒಂದು ಮಾರ್ಗದರ್ಶನದಲ್ಲಿ ಯುವಕರಿಗೆ ಒಳ್ಳೇದಾಗುತ್ತೆ. ಇಲ್ಲಿ ಒಂದು ದೊಡ್ಡ ಸ್ಪೋರ್ಟ್ಸ್ ಗ್ರೌಂಡ್ ಆಗಿ ಅವರ ಬೆಂಬಲಕ್ಕೆ ನಾವೆಲ್ಲ ಯುವಕರು ನಾವೆಲ್ಲ ಇದ್ದೇ ಇರ್ತೀವಿ. ಮುಂಬರುವ ದಿನಗಳಲ್ಲಿ ಸಾಹೇಬರು ಒಂದು ಮಂತ್ರಿಗಳು ಆಗ್ತಾರೆ. ಎಲ್ಲ ಆದ್ಮೇಲೆ ಇನ್ನೂ ಹೆಚ್ಚು ಬಾಗೇಪಲ್ಲಿಗೆ ಒಂದು ಶಕ್ತಿ ಬರಂತ ಒಂದು ಕೆಲಸಗಳಾಗತ್ತೆ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆದ ಆದಿರೆಡ್ಡಿ ಅಣ್ಣನ್ಗೂ ನಮ್ಗೆ ನಾವೆಲ್ಲ ನಮಸ್ಕಾರ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಷ್ಟು ಜನ ಯುವಕರು ಅವರ ಒಂದು ನೇತೃತ್ವದಲ್ಲಿ ಬಹಳಷ್ಟು ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಬಹಳಷ್ಟು ಒಳ್ಳೆ ಕೆಲಸಗಳು ನಾವು ಯುವಕರು ನಾವೆಲ್ಲ ಮಾಡ್ಕೊಂಡ್ ಬಂದಿದೀವಿ. ಇವತ್ತು ಈ ಪ್ರೈವೇಟ್ ಗ್ರೌಂಡ್ ಅಲ್ಲಿ ನೀವೇನು ಕ್ರಿಕೆಟ್ ಆರ್ಗನೈಸ್ ಮಾಡಿದಿರೋ, ಮುಂದೆ ನೆಕ್ಸ್ಟ್ ಬರೋಷ್ಟರಲ್ಲಿ ನಮ್ಮ ಸರ್ಕಾರಿದೇ ಒಂದು ಗ್ರೌಂಡ್ ಇರಬೇಕು, ಒಂದು ಸ್ಟೇಡಿಯಂ ತರ ಮಾಡಬೇಕು ಅಂತ ನಮ್ಮೆಲ್ಲರ ಇಚ್ಛೆ ಇದೆ. ಇದಕ್ಕೆ ನಾವೆಲ್ಲ ಜೊತೆ ಕೂಡಿ ಈ ಒಂದು ಇಚ್ಛೆನ ಪೂರೈಸಬೇಕು ಅಂತ ಹೇಳಿ ಯುವಕರಿಗೆ ನೀವೆಲ್ಲ ಬಜೆಟ್ಗಳು ನೋಡಿರ್ತೀರಿ, ಯುವಕರಿಗೆ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದಾರೆ ಈ ಸಲ ಬಜೆಟ್ ಅಲ್ಲಿ. 15ನೇ ಬಜೆಟ್, ಯಾವ ದೇಶದಲ್ಲಿ ಯಾವ ಮುಖ್ಯಮಂತ್ರಿನೂ ಇಂಥ ಒಂದು ಬಜೆಟ್ ಕೊಟ್ಟಿಲ್ಲ ಎಲ್ಲೂನು. ಅದಕ್ಕೆ ನಾವೆಲ್ಲ ಧನ್ಯವಾದ ಹೇಳ್ಬೇಕಾಗುತ್ತೆ ಅವ್ರಿಗೋಸ್ಕರ. ಮತ್ತೆ ಇವತ್ತು ಆಡ್ತಾರೆ ಎಲ್ಲ ಕ್ರಿಕೆಟರ್ಸ್ಗೆ, ಬ್ಯಾಟ್ಸ್ಮನ್ಗೆ, ಬೌಲರ್ಸ್ಗೆ, ವಿಕೆಟ್ ಕೀಪರ್ಗಳಿಗೆ ಆಲ್ the very best. ನಿಮ್ ಟೀಮು ಒಳ್ಳೆ ಟೀಮು ಗೆದ್ದು ಬರ್ಲಿ ಅಂತ ಹಾರೈಸಿ ನಾವಿವತ್ತು ಆದಷ್ಟು ಬೇಗ ಪುನಃ ಏರ್ಪೋರ್ಟ್ ಕಡೆಗೆ ಹೋಗ್ಬೇಕು, ಅಲ್ಲಿ ಕಾರ್ಯಕ್ರಮ ಇದೆ. ಏರ್ಪೋರ್ಟ್ ಮುಗಿಸ್ಕೊಂಡು ಅತಿ ವೇಗವಾಗಿ ನಾವು ಇಲ್ಲಿ ಬಂದು ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮ್ಮನ್ನೆಲ್ಲ ಒನ್ ಆನ್ ಒನ್ ಭೇಟಿ ಮಾಡ್ತೀವಿ ಅಂತ ಹೇಳಿ ನಾನು ಇವತ್ತು.